Kannada Rajyotsava ಅಂದರೆ ಅದು ಕೇವಲ ನವೆಂಬರ್ 1ಕ್ಕೆ ಸೀಮಿತ ಅಷ್ಟೇನಾ? ಕುಳಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಈ ಕನ್ನಡಿಗರ್ ಅನ್ನುವಂಥ ಹೆಮ್ಮೆ 7 ಕೋಟಿ ಕನ್ನಡಿಗರಿಗೆ ಬರೋದು ಯಾವಾಗ? ಕನ್ನಡದ ಗಡಿನಾಡು ಹೊರನಾಡು ಕನ್ನಡಿಗರ ಅವ್ಯವಸ್ಥೆಗೆ ಕಾರಣ ಏನು ಮತ್ತು ಯಾರು? ಬಳ್ಳಾರಿಯ ಪೈಲ್ವಾನ್ ರಂಜಾನ್ ಸಾಬ್ ಅನ್ನುವಂಥ ವ್ಯಕ್ತಿ ತನ್ನ ಪ್ರಾಣವನ್ನು ಕೊಟ್ಟು ಬಲಿದಾನ ಅರ್ಪಿಸಿದ. ಇವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಈ ರಾಜ್ಯ ಸರ್ಕಾರ ಕೊಡೋದು ಬೇಡವಾ? ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರು ಆಗಿದ್ದ ಸಿದ್ದರಾಮಯ್ಯನವರ ಮಾತು, ಕನ್ನಡ ಪರ ಒಲವು ಕೇವಲ ಭಾಷಣಕ್ಕಷ್ಟೇ ಸೀಮಿತಾನಾ?